ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲ್ಲ ಅಂದ್ಬಿಟ್ಟು ಐಫೋನ್ ತಗೊಂಡ್ರೆ ನಮ್ಮ ಮನೇಲಿ ಎಲ್ಲ ಹೆಂಗ್ ರೇಗಿಸ್ತಾವ್ರೆ ಅಂದ್ರೆ ನಾನು ಯಾಕಾರೋ ಐಫೋನ್ ತಗೊಂಡ್ನೋ ಆ ಲೆವೆಲ್ಗೆ ರೇಗಿಸ್ತಾವ್ರೆ.
ಸ್ವಾಮಿಗಳೇ.
ಮಾತಾಡ್ರಪ್ಪ.
ಆಯ್ ಸಿರಿ, ಇನ್ಮೇ ಶಿವಗೆ ಅನ್ಬೇಡಿ. ಆಯ್ ಸಿರಿ, ವೇರ್ is ದೇಶ?
One lakh eighty thousand only. ಹೆಂಗೆ ಸ್ವಾಮಿಗಳೇ? One lakh eighty thousand only.
ಎಷ್ಟು ಸಿರಿಗೆ?
One lakh eighty thousand only.
ಒಂದ್ ಸಿರಿಗೆ ಒನ್ ಲ್ಯಾಕ್ ಏಯ್ಟಿ ತೌಸಂಡ್. ಇಂಚೋ ನೀನ್ ಇಲ್ಲ, ಇನ್ನು ಮರ್ತ್ಬಿಡ್ತಾ ನೀನು.
ಆ ಸ್ವಾಮಿಗಳಿಗೆ ಅಲ್ಲೆಲ್ಲ ಸಿಟ್ಟಾಯ್ತಂದ್ರೆ ಬೆಳ್ ಬೆಳಗ್ಗೆ ಫೋನ್ ಕೊಡಿಕಿಲ್ಲ ಅಂದ್ಬಿಟ್ರು.
ಹಂಗೆಲ್ಲ ಬೇಜಾರ್ ಮಾಡ್ಕೋಬೇಡ ಇಂಚೋ.
ಸ್ವಾಮಿಗಳೇ, ಹೊಸ ಫೋನ್ ತಗೊಂಡವ್ರಲ್ಲ, ಫೋನ್ಗಳು ಕೊಡ್ತಾರ ಅಂತ ಆ ಸ್ವಾಮಿಗಳು ಆಸೆ ಆಗಿದ್ರು.
ಸಿರಿ ಬಂದಾಗ ಹಾ.
ಈ ಸ್ವಾಮಿಗಳು ನೋಡಿದ್ರೆ ಬಂದ್ಬಿಟ್ಟು, ಏ ಬೇಡ ಬೇಡ, ಎರಡು ನಂಗೆ ಬೇಕು. ಅದು ಅಂಗಡಿಗೆ ರಫ್ಯೂಸ್ಗೆಲ್ಲ ಮಾಡೋಕ್ಕಾಗಲ್ಲ.
ಹಂಗಲ್ಲ, ಸಿರಿ ಬಂದಿರೋ ಖುಷಿಲಿ ಇಂಚು ಬರ್ಕೊಟ್ಟಿರೋದು.
ಅಪ್ಪ, ನನ್ನ ಹಾಳು ಮಾಡ್ತೀರಿ ನೀವು ಗ್ಯಾರಂಟಿ.
ರಫ್ ಹೆಂಗೆ ಸಿರಿ ಸಿರಿನ ರಫ್ಯೂಸ್ ಮಾಡೋಕ್ಕಾಗಲ್ಲ, ಅದು ವೆರಿ ಸ್ಮೂತ್ ಅದು.
ಸಿರಿ ಅಂದ್ರೆ ಸ್ಮೂತು.
ಸ್ಮೂತ್ ಅದು. ನಮ್ ಸಿರಿ ಕೊಟ್ರೆ ಪೀಸ್ ಪೀಸ್ ಮಾಡಾಕ್ತಾಳೆ.
ರೇಗ್ಸಿ ರೇಗ್ಸಿ, ಇನ್ನೇನು ರೇಗ್ಸಿ ರೇಗ್ಸಿ. ನನ್ನ ಐಫೋನ್ ತಗೊಂಡ್ರಕ್ಕೆ ನನಗೆ ಜಿಗುಪ್ಸೆ ಬಂದ್ಬಿಡ್ಬೇಕು.
ಸಿರಿ ಬಾಕ್ಸ್ ನೋಡಿ ಎಷ್ಟು ಚಿಕ್ಕ ಇದೆ, one lakh eighty thousand box.
ಅದೊಂದಿರ್ಲಿ, ಅಷ್ಟು ದುಡ್ಡು ಕೊಟ್ರುವೆ ಒಳಗಡೆ ಇದಿಲ್ಲ, ಚಾರ್ಜರ್ ಇಲ್ಲ.
ಏನು ಬರಲ್ಲ ಸುಮ್ಮನೆ ಇದ್ರಲ್ಲಿ.
ಸಿರಿ ಸ್ವಾಮಿಗಳು ಚಾರ್ಜರ ಹಡ ಮಾಡ್ಬಿಡೋದ ತಗೋಗಿ.
ಭಾನುವಾರ ಅಂದ್ರೆ ಐದು ಗಂಟೆ ಆರು ಗಂಟೆಗೆ ಎದ್ದೋಯ್ತಿದ್ದಾನೆ ಅಂಗಡಿಗೆ.
ಸಿರಿ ಸ್ವಾಮಿಗಳಿದಾರಲ್ಲ,
ಸಿರಿ ಬಂದಿರೋ ಖುಷಿಲಿ ಅಂಗಡಿನೇ ಮರ್ತ್ಬಿಟ್ಟನಲ್ಲ. ಇಂಚೋ ನೀನ್ ಬಾಣ್ತನಕ್ ಹೋಗ್ಬಿಟ್ರ ನೀನ್ ಮರ್ತೇ ಬಿಡ್ತಾನೆ.
ನಿನ್ನೆ ನೋಡಿ ಸಿರಿ ಸ್ವಾಮಿಗಳಲ್ಲಿ ವಿಡಿಯೋ ಮಾಡಕ್ಕೆ ಈ ಸ್ವಾಮಿಗಳು ಮರ್ತ್ಬಿಟ್ಟು ಅಲ್ಲಿ ವಿಡಿಯೋ ಮಾಡ್ಕೊ ಇರೋದು ಈ ಸ್ವಾಮಿಗಳು.
ಮಾಡೋಕ್ಕಾಗಲ್ಲ. ಸಿರಿ ಬಂದಿರೋ ಖುಷಿಲಿ ಎಂಜಾಯ್ ಮಾಡಪ್ಪ, ಆಯ್ತು.
ಏನ್ ಸ್ವಾಮಿಗಳೇ ಬಿಡಿ ಸಾಕು, ಏನ್ ಏನು ವಿಡಿಯೋ ಮಾಡಿದ್ವಿ
ಡೈರೆಕ್ಟ್ ಆಗಿ ಹೊಡಿತಾನೆ, ಇಂಡೈರೆಕ್ಟ್ ಆಗಿ ಮಾತನೆ ಪಟ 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 ತಣಾರ್ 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 ಅಂತ ಹೊಡೆದು ಮಾಡ್ತಿರಲ್ಲ ಅಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ.
ಇದು ಹಾಕಿದೀವಿ, ಇಲ್ಲಾಂದ್ರೆ ಮಕ್ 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 ಮಕ್ಕಿ ಹೊಡಿತಿದೆ. ಏ ಸಿರಿ ಆಫ್ the phone ಅನ್ಬೇಕು ಚಿಕ್ಕಪ್ಪ ಸ್ವಾಮಿ, ನೀವು ಆಫ್ ಮಾಡ್ಬೇಕು, ವಿಡಿಯೋ ಮಾಡ್ಬೇಕಲ್ಲ ಅದು.
ಒಂದು ಎಂಬತ್ತು, ಒಂದು ಅರವತ್ತು ಚಿಲ್ಲರೆ.
ಆಯ್ತು, ಇ ಎಮ್ I ಎಲ್ಲ ಸೇರಿ ಆಗಿರ್ತದೆ.
ನಾನು ತಗೋತೀನಿ ಸಿರಿಯಾ.
ಸಿರಿಗಿಂತ ದೊಡ್ಡ ತಗೊಬರೋಣ ನಾವು.
ಏನೋ ಮಾಡಪ್ಪ, ಆಯ್ತು.
ಆಮೇಲೆ ಆಮೇಲೆ ಮುಂದೆ ಕೇಳಿ.
ಏನಿಲ್ಲ, ಸುಮ್ಮನೆ
ಎಲ್ಲ ವಿಡಿಯೋ ವಿಡಿಯೋ ಆನ್ ಮಾಡಕ್ ಮುಂಚೆ ಸುಮ್ಮನೆ ಮಾತಾಡ್ತಾರೆ ಮಾತಾಡ್ತಾರೆ.
ತಪ್ಪಾಯ್ತವೆ.
ನಾನು ಯಾಕಾರ ಐಫೋನ್ ತಗೋಬಿಟ್ನೋ ಆ ಲೆವೆಲ್ ಅಲ್ಲಿ ನಾನು ರೇಗಿಸ್ತಾವ್ರೆ. ವಿಡಿಯೋ ಆನ್ ಮಾಡಿದ ತಕ್ಷಣ ನಿಲ್ಸೇ ಬಿಡ್ತಾರೆ.
ಸ್ವಾಮಿ, ನಿಮ್ ಮನ್ಸಲ್ಲಿ ಯಾಕಾದ್ರೂ ಐಫೋನ್ ತಗೊಂಡು ಅಂತ ಬಂದಿಲ್ವ ಈಗ?
ಯಾವುದೇ ಕಾರಣಕ್ಕೂ ಅನಿಸ್ತಾ ಇಲ್ಲ ನನಗೆ, ಯಾವುದೇ ಕಾರಣಕ್ಕೂ ಅನಿಸ್ತಾ
ಏಯ್,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಹಂಗಾರೆ ಸರಿ, ಹಂಗನ್ಸಲ್ಲ.
ಹಂಗನ್ಸಲ್ಲ. ಯಾಕೆಂದ್ರೆ ಇವಾಗ ಸ್ಟಾರ್ಟ್ ಮಾಡಿರೋದಲ್ವಾ, ಅದೊಂದು ಅನ್ಸಕ್ಕಿಲ್ಲ.
ಸ್ಟಾರ್ಟ್ ಮಾಡಿರೋದು
ಯಾಕೆಂದ್ರೆ ಸ್ಟಾರ್ಟ್ ಮಾಡುವಾಗ ಹುಮ್ಮಸ್ ಜಾಸ್ತಿ ಇರ್ತದೆ.
ಯಾವಾಗ ಏನಾದ್ರೂ ನನ್ಗೆ ಯೂಟ್ಯೂಬ್ ಇಂದ ವಾಚ್ ಅವರ್ ಬರ್ಲಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದಾಗ ಒಳಗೆ ಭಯಂಕರ ನೋವಾಯ್ತದೆ,
ನೋವಲ್ಲ, ಒಂಥರ ಕುದೀತಾ ಇರ್ತದೆ ಸ್ವಾಮಿಗಳೇ.
ತಕೊಂಡಿದ್ಕು ಬೇಜಾರಾಗ್ಬಿಡ್ತದೆ. ಓಟ್ ನಂದು ಆಲ್ರೆಡಿ ಬರೀ ಎರಡು ವಿಡಿಯೋಗೆ ವಾಚ್ ಅವರು ನಾನೂರ ಐವತ್ತು ವಾಚ್ ಅವರ್ ಕಂಪ್ಲೀಟ್ ಆಗದೆ. ಹಾಗಾಗಿ ಇನ್ನೂ ಖುಷಿ ಆಯ್ತದೆ, ಮೋಟಿವೇಶನ್ ಆಯ್ತದೆ.
ಮಾಡಿ ಮಾಡಿ.
ಕಂಗ್ರಾಚುಲೇಷನ್,
ಹ್ಮ್
ಇಲ್ಲಿ
ಕಂಗ್ರಾಚುಲೇಷನ್.
ಅದ್ರಿಂದ ನೀವು ಈ ತರ ರೇಗ್ಸದ್ ಬಿಟ್ಬಿಟ್ಟು ನಮ್ಗೆ ಒಂದ್ಸಿಪ್ ಸಹಕಾರಗಳು ಕೊಟ್ರೆ ನಿಜವಾಗ್ಲೂ ನಮ್ಗೆ ಖುಷಿ ಆಯ್ತದೆ.
ಬನ್ನಿ, ಬನ್ನಿ ಇಲ್ಲಿ ಸ್ವಾಮಿಗಳೇ ನೀವು. ಯಾಕೆ, ಏನಾಯ್ತು? ಇಲ್ಲಿ ಸ್ವಾಮಿ,
ಅದ್ ಬಿಟ್ಬಿಟ್ಟು ನೀವು ಇಷ್ಟು ಮಟ್ಟಿಗೆ ರೇಗಿದ್ರೆ ನಾನು ತಕೊಂಡು ಯಾಕಾರ ತಕೊಂಡು ಹೋಗ್ಬಿಟ್ಟು
ಸ್ವಾಮಿ, ಸ್ವಾಮಿ, ನಮ್ ಶ್ರೇಯ ಸ್ವಾಮಿಗಳ ಕೈಲಿ ನಿಮ್ ಸಿರಿ ಕೊಡಿ. ಮತ್ತೆ ಈಸ್ಕೊಳ್ಳಿ ಸ್ವಾಮಿ, ಪೀಸ್ ಪೀಸ್ ಮಾಡಾಕಿ ಅದ ಬೇಡ ನಮ್ಗೆ ಅದು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ರೇಗಿಸ್ತಾರೆ ರೇಗಿಸ್ತಾರೆ ನನಗಂತೂ.
ನಮ್ಮ ಬೇಡ ಸ್ವಾಮಿಗಳು ನೋ ರಿಯಾಕ್ಷನ್, ಓನ್ಲಿ ನಗಾಡಿಂಗ್ ಆಗಿಂದ.
ಆ ಬೇಡ ಸ್ವಾಮಿಗಳಿಂದ ತುಂಬಾ ನಮ್ಗೆ ಸಹಕಾರ ಇದೆ, ಏನ್ ಬೇಜಾರಿಲ್ಲ.
ಸಹಕಾರ ಇದೆ, ನಾವು ನಾವು ಸಹಕಾರ ಮಾಡ್ತಾ ಇಲ್ವಾ?
ಅಣ್ಣ ಬೇಜಾರಣ್ಣ ಬೇಜಾರೇನಿಲ್ಲ
ಹಂಗಾರೆ ನಾವು ನಿನ್ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿಲ್ವಾ?
ವಾ
ಅಲ್ಲ, ನಮ್ಮ ಚಿಕ್ಕಪ್ಪ ಸ್ವಾಮಿಗಳು ಸಹಕಾರ ಇದೆ, ಬಟ್ ಅವರು ಇಷ್ಟೊಂದು ದುಡ್ಡು ಅಲ್ಲ ಇಷ್ಟೊಂದು ದುಡ್ಡು ಕೊಟ್ಬಿಟ್ಟು ತಗೊಬಿಟ್ಟಲ್ಲ ಅಂದ್ಬಿಟ್ಟು ಇನ್ನೂ ಟೆನ್ಷನ್ ಅಲ್ಲ ಅವ್ರವ್ರು.
ಸಬ್ಸ್ಕ್ರೈಬ್ ಮಾಡಿದೀವಿ ಯೂಟ್ಯೂಬ್ ಅಲ್ಲಿ ನಾವು ನಿಮ್ನ.
ಅಲ್ವಾ ಚಿಕ್ಕಪ್ಪ?
ಟೆನ್ಷನ್ ಅವ್ರಿಗೆ ಯಾಕೆ ಟೆನ್ಷನ್?
ಟೆನ್ಷನ್ ಅಲ್ಲಪ್ಪ, ಟೆನ್ಷನ್ ಅಲ್ಲ ಕಣೋದು.
ಹ್ಮ್ ಮತ್ತೆ ಹ್ಮ್
ಆಯಿ ಸಿರಿ ಮೇಲೆ ಖುಷಿ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ ಅವ್ರಿಗೆ. ಇಲ್ಲಿ ಈ ಶ್ರೇಯ ಮೇಲಿಂದ ಆ ಶ್ರೇಯ ಮೇಲೆ ಜಾಸ್ತಿ ಖುಷಿ ಆಗಿದೆ ಅವ್ರಿಗೆ.
ಆಮೇಲೆ ಬೇಡ ಈಗ.
ಹ್ಮ್. ಹೇಳಿ ಹೇಳಿ ಹೇಳಿ.
ಬೇಡ ಈಗ ವಿಡಿಯೋ ಆಫ್ ಮಾಡಿ, ಆಮೇಲೆ ಹೇಳ್ತೀವಿ ಎಲ್ಲಾನು ನಾವು.
ಹ್ಮ್, ಆಯ್ತು, ಆಫ್ ಮಾಡಿದ್ವಿ.
ಆಯ್ತು, ಹೋಗು, ಅಂಗಡಿಗೆ ಹೋಗಿ ಸಾಕು.
ಇಲ್ಲ, ರಿಟೈರ್ಮೆಂಟ್ ತಗೊಂಡಿದ್ದಾರೆ, ಸೆಲ್ಫ್ ರಿಟೈರ್ಮೆಂಟ್.
ಅಂಗಡಿಗೆ ಹೋಯ್ತೀನಿ ಸೇವಾ. ನಮ್ಗೆ ಇಷ್ಟೊತ್ತಲ್ಲಿ ಜನ ಏನಿರಲ್ಲ, ಅವನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ನೆನ್ನೆನೆ ಕರ್ಕೋಗ್ವೆ.
ನೆನ್ನೆ ಅಲ್ಲಿ ಡಾಕ್ಟರ್ ಇರಲಿಲ್ಲ, ಹೋಗಿ ನೋಡ್ಕೊ ಬಂದೆ.
ಚಿಕ್ಕಪ್ಪ, ಸಿರಿ ಸಿರಿ ಬೈ ಮಾಡಕ್ ಹೋಗಿದ್ರು ನಿನ್ನೆ. ಮನೇಲಿರೋ ಸಿರಿ ಬಿಟ್ಬಿಟ್ಟು ಆ ಸಿರಿ ಬೈ ಮಾಡಕ್ ಹೋಗಿದ್ರು.